ಸ್ವೀಟ್ ದೋಸೆ ಹಾಗೆ ಮಸಾಲೆ ದೋಸೆ ಎರಡು ಐಟಮ್ ಅಂದಿತ್ತು.
ಹ್ಮ್.
ಪೆಲತ್ತರಿಯಿಂದ, ಪೆಲತ್ತರಿ ಹೇಳಿರೋ ಗೊತ್ತಿದೆ ಅಂತ ಹೇಳಿ, ಹಲಸಿನಕಾಯಿ ಬೀಜ ತುಳುವಲ್ಲಿ ಪೆಲತ್ತರಿ ಅಂತ ಹೇಳಿ.
ಹ.
ಹಲಸಿನಕಾಯಿಯ ಯಾವುದೇ ಐಟಮ್ಗೆ ಶುಂಠಿ ಚಟ್ನಿ ಜಾಸ್ತಿ ಯೂಸ್ ಮಾಡೋದು. ಹಲಸಿನಕಾಯಿ ತಿಂದು ಎಂತಾದ್ರು ಅಜೀರ್ಣ ಆದರೆ ಅದರಲ್ಲಿ ಶುಂಠಿಯಲ್ಲಿ ಅದನ್ನು ಸರಿ ಮಾಡುವಂಥ ಶಕ್ತಿ ಇದೆ. ಹೊಟ್ಟೆ ಅಂತಾದ್ರೆ ಕೆಲವರಿಗೆಲ್ಲ ಹಲಸಿನಕಾಯಿ ಆಗುದಿಲ್ಲ, ಅಜೀರ್ಣ ಆಗ್ತದೆ, ಹೊಟ್ಟೆ ಉಬ್ಬರದಾಗೆಲ್ಲ ಆಗ್ತದೆ. ನೋಡಿ ದೋಸೆ ಸೂಪರ್ ಆಗಿದೆ, ಹಲಸಿನಕಾಯಿ ಬೀಜದ ದೋಸೆ. ಆಯ್ತಾ ಸಿಪ್ಪೆ ತೆಗೆದು?
ಸ್ವಲ್ಪ ಉಂಟು.
ಸ್ವಲ್ಪ ಉಂಟಾ?
ಹ್ಮ್.
ನಾಲ್ಕು ತೆಗಿಬೇಕು. ನೀನೆಂತ ಮಾಡಿದೆ? ಆಟ ಆಡಿದ್ದೆ ಎಷ್ಟೊತ್ತಾದರೆ?
ಅಲ್ಲ, ಅದು ತುಂಬ.
ಸುಮಾರು ಹೊತ್ತಾಯ್ತಲ್ಲ, ಕಾಲು ಗಂಟೆ ಆಯಿತು.
ಹ್ಮ್.
ಹಾಂ, ಕಾಲು ಗಂಟೆ ಹೊತ್ತಾಯ್ತಲ್ಲ ಸಿಪ್ಪೆ ತೆಗೆಯುವುದು.
ಹ್ಮ್.
ಹ್ಞೂ, ಸಾಕು, ಇಷ್ಟು ಸಾಕು. ಇಪ್ಪತ್ತೈದು ಮೂವತ್ತು ಹಲಸಿನಕಾಯಿ ಬೀಜ ಇದೆ ಇದರಲ್ಲಿ. ಒಂದು ನಾಲ್ಕು ಕಪ್ಪು ಬೆಳ್ತಿಗೆ ಅಕ್ಕಿಯನ್ನು ನೆನೆ ಹಾಕಿದ್ದಾಯಿತು. ಅಂದರೆ ನೀರು ದೋಸೆಗೆ ಅಂತ ಅಕ್ಕಿ ನೆನೆ ಹಾಕಿದ್ದು. ಅದರಲ್ಲಿ ನಾವು ಇದನ್ನು ಹಲಸಿನಕಾಯಿ ಬೀಜದ ದೋಸೆ ಮಾಡುವ. ಸಾಕಲ್ಲ ಇಷ್ಟು?
ಹ.
ಹೋಗುವ. ನೆನೆ ಹಾಕಿದ ಅಕ್ಕಿಯನ್ನು ತೊಳ್ಕೊಳ್ಳುವ. ಹಲಸಿನ ಬೀಜವನ್ನು ಚಂದಕ್ಕೆ ತೊಳ್ಕೊಳ್ಳುವ. ಮಿಕ್ಸಿ ಜಾರಿಗೆ ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳುವ, ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ. ಹಾಗೆ ಒಂದು ಎರಡು ಈರುಳ್ಳಿ ಇದೆ ಕಟ್ ಮಾಡಿದ್ದು, ಅದನ್ನು ಹಾಕೊಳ್ಳುವ. ಎರಡು ಹಸಿಮೆಣಸು, ಹಾಗೆ ಒಂದು ಸಣ್ಣ ಪೀಸ್ ಶುಂಠಿ ಕಟ್ ಮಾಡಿ ಹಾಕುವ. ಹಾಗೆ ಒಂದು ಹತ್ತು ಹದಿನೈದು ಆಗುವಷ್ಟು ಹಲಸಿನಕಾಯಿ ಬೀಜ ಕಟ್ ಮಾಡಿ ಹಾಕ್ಬೇಕು. ಇಲ್ಲ ಅಂತ ಆದರೆ ಅದು ಮಿಕ್ಸಿ ಜಾರಲ್ಲಿ ಚಂದ ಪುಡಿ ಆಗಲಿಕ್ಕಿಲ್ಲ, ಅಥವಾ ಜಜ್ಜಿ ಹಾಕಿದರೂ ಆದೀತು. ಸ್ವಲ್ಪ ಕರಿಬೇವಿನ ಸೊಪ್ಪು, ಒಳ್ಳೆ ಪರಿಮಳ ಆಗಬೇಕು ಅದು. ಹಾಗೆ ಒಂದು ಕಪ್ ಆಗುವಷ್ಟು ತೆಂಗಿನ ತುರಿ, ತೆಂಗಿನಕಾಯಿ ತುರಿದೆಲ್ಲ ಇಟ್ಟಿದ್ದೇನೆ, ಒಂದು ಕಪ್ ಆಗುವಷ್ಟು ಹಾಕುವ.
ಅಲ್ಲಿ ತೊಳೆದ ಅಕ್ಕಿಯಲ್ಲಿ ಅರ್ಧದಷ್ಟು ಅಕ್ಕಿಯನ್ನು ಹಾಕ್ತೇನೆ ನಾನು. ಮತ್ತೆ ಅರ್ಧದ ಸ್ವಲ್ಪ ಬೆಲ್ಲ ಹಾಕಿ ಒಂದು ದೋಸೆ ಮಾಡುವಂತ. ಅರ್ಧದಷ್ಟು ಅಕ್ಕಿ ಇದಕ್ಕೆ ಹಾಕುವ, ಸಾಕಿಷ್ಟು. ರುಚಿಗೆ ಬೇಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿಕೊಳ್ಳುವ. ನೀರು ಬೇಕಿದ್ರೆ ಆಮೇಲೆ ಸೇರಿಸುವ. ಹಿಟ್ಟು ದಪ್ಪ ಆಗಬೇಕು, ಬರೀ ತೆಳು ಮಾಡಬಾರ್ದು ಹಿಟ್ಟು. ಗ್ರೈಂಡ್ ಮಾಡಿದ ಹಿಟ್ಟನ್ನು ಈ ಪಾತ್ರೆಯಲ್ಲಿ ಹಾಕುವ. ನೆನೆ ಹಾಕಿದ ಅಕ್ಕಿಯಲ್ಲಿ ಅರ್ಧದಷ್ಟು ಅಕ್ಕಿಯದ್ದು ಸ್ವಲ್ಪ ಮಸಾಲೆ ಹಾಕಿ ರುಬ್ಬಿಟ್ಟಿದ್ದೇನೆ. ಇನ್ನೊಂದು ಅರ್ಧದಷ್ಟು ಅಕ್ಕಿ ಇದೆ, ಅದು ಸ್ವಲ್ಪ ಸ್ವೀಟ್ ದೋಸೆ ಮಾಡುವ ಅಂತ ಸ್ವಲ್ಪ ಬೆಲ್ಲೆಲ್ಲ ಹಾಕಿ ಒಳ್ಳೆ ಟೇಸ್ಟ್ ಆಗಿರ್ತದೆ ಸ್ವೀಟ್ ದೋಸೆ. ಅದಕ್ಕೆ ಮಿಕ್ಸಿ ಜಾರನ್ನೆಲ್ಲ ಚಂದ ತೊಳೆದಿದ್ದೇನೆ, ಇಲ್ಲಾಂತಾದರೆ ಅದು ಮಸಾಲೆ ಪರಿಮಳ ಬರ್ಬೋದು ಸ್ವೀಟ್ ದೋಸೆಯಲ್ಲಿ ಕೂಡ. ಹಾಗೆ ತೆಂಗಿನ ತುರಿ ಇದಕ್ಕೆ ಸ್ವಲ್ಪ. ಉಳಿದ ಹಲಸಿನಕಾಯಿ ಬೀಜವನ್ನು ಇದಕ್ಕೆ ಕಟ್ ಮಾಡಿ ಹಾಕುವ. ಕಟ್ ಮಾಡಿ ಹಾಕುವುದು, ಜಜ್ಜಿ ಬೇಕಿದ್ರೂ ಹಾಕ್ಬೋದು. ಬೆಲ್ಲ ಹಾಕೊಳ್ಳುವ, ಸ್ವಲ್ಪ ಸ್ವೀಟ್ ಆಗಬೇಕಲ್ಲ ಅನ್ವಿತ, ಅಷ್ಟು ಸಾಕು. ಸ್ವಲ್ಪ ಉಪ್ಪು ಹಾಕೊಳ್ಳುವ, ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿಕೊಳ್ಳುವ. ಸ್ವೀಟ್ ದೋಸೆ ಹಾಗೆ ಮಸಾಲೆ ದೋಸೆ ಎರಡು ಐಟಮ್ ಅನ್ವಿತ. ಪೆಲತ್ತರಿಯಿಂದ, ಪೆಲತ್ತರಿ ಹೇಳಿರೋಗಂತಿದೆ ಅಂತ ಹೇಳಿ, ಹಲಸಿನಕಾಯಿ ಬೀಜ ತುಳುವಲ್ಲಿ ಪೆಲತ್ತರಿ ಅಂತ ಹೇಳುದು. ಒಂದೆರಡು ನಿಮಿಷ ಅಲ್ಲಿ ಬಿಸಿ ಆಗ್ತದೆ. ಸ್ವಲ್ಪ ಕುಕ್ಕಿಂಗ್ ಆಯಿಲಿಗೆ ಸವರಿ ಒಂದು ದೋಸೆ ಹಾಕುವ. ಒಂದು ಮಸಾಲೆ ಹಾಕಿದ ದೋಸೆ. ಮಸಾಲೆ ಅಂದರೆ ಅಷ್ಟೆಲ್ಲ ಅಂತ ಖಾರ ಎಲ್ಲ ಇಲ್ಲ ಇದು. ಒಂದು ದೋಸೆ ಹಾಕುವ, ಸ್ವಲ್ಪ ತೆಳು ಮಾಡಿಕೊಳ್ಳುವ, ತುಂಬ ದಪ್ಪ ಬೇಡ. ಒಂದೆರಡು ನಿಮಿಷ ಮುಚ್ಚಿಡುವ.
ಚಂದ ಬೆಂದಿದೆ, ತೆಗೆಯುವ. ಒಮ್ಮೆ ಬೇಕಿದ್ರೆ ತಿರುಗಿಸಿ ಹಾಕುವ. ಇದಕ್ಕೆ ತುಪ್ಪ ಎಲ್ಲ ಅಂತ ಹಾಕೋದು ಬೇಡ. ನಾವು ಸ್ವೀಟ್ ದೋಸೆ ಮಾಡೋದಿದ್ರೆ ಅದಕ್ಕೆ ಸ್ವಲ್ಪ ತುಪ್ಪ ಎಲ್ಲ ಹಾಕಬೇಕು. ತೆಗೆಯುವ ಇದನ್ನು. ನೋಡಿ ದೋಸೆ, ಹಲಸಿನಕಾಯಿ ಬೀಜದ ದೋಸೆಗೆ ಶುಂಠಿ ಚಟ್ನಿ. ಇನ್ನು ಈ ಹಲಸಿನಕಾಯಿಯ ದೋಸೆ ಅಥವಾ ಯಾವುದಾದ್ರೂ ಕೊಟ್ಟಿಗೆ ಇಂಥದ್ದೆಲ್ಲ ಮಾಡ್ತೇವಲ್ಲ, ಅಂಥದ್ದೆಲ್ಲ ಮಾಡುವಾಗ ಅದಕ್ಕೊಂದು ಶುಂಠಿಯ ಚಟ್ನಿ ಮಾಡಬೇಕು. ಅಂದರೆ ಹಲಸಿನಕಾಯಿ ತಿಂದೆಲ್ಲಿಯಾರು ಅಜೀರ್ಣ ಆದರೆ ಶುಂಠಿ ತುಂಡು ತಿಂದರೆ ಸರಿ ಆಗ್ತದೆ. ಹಾಗೆ ಒಂದು ಸ್ವೀಟ್ ದೋಸೆ ಹಾಕುವ. ಹಲಸಿನಕಾಯಿ ಬೀಜಕ್ಕೆ ಸ್ವಲ್ಪ ಬೆಲ್ಲ, ಕಾಯಿ ತುರಿ ಹಾಕಿ ಗ್ರೈಂಡ್ ಮಾಡಿದ್ದು. ಒಂದು ಎರಡು ನಿಮಿಷ ಮುಚ್ಚಿಡುವ. ಹೇಗಾಗಿದೆ ಅನ್ವಿತಾ?
ಸೂಪರ್.
ಒಳ್ಳೆಯದಾಗಿದೆ?
ಹಾಂ.
ಖಾರ ಆಯ್ತಾ? ಇಲ್ಲಲ್ಲ, ಖಾರ ಆಗಲಿಕ್ಕೆ ಎರಡೇ ಹಸಿಮೆಣಸು ಹಾಕಿದ್ದು ನಾನು, ಜಾಸ್ತಿ ಹಸಿಮೆಣಸು ಹಾಕಲಿಲ್ಲ.
ಹ್ಞೂ.
ಜಾಸ್ತಿ ಹಸಿಮೆಣಸು ಹಾಕಿದರೆ ಖಾರ ಆಗ್ತದೆ. ಇಂಥ ಖಾರ ಮಾಡಬೇಕಾ ಸ್ವಲ್ಪ?
ಹ್ಞೂ, ಬೇಡ.
ಗಾಂಧಾರಿ ಎಲ್ಲ ಕಡ್ದು ಹಾಕಿ
ಬೇಡ.
ನೋಡ. ಇದನ್ನು ಸ್ವೀಟ್ ದೋಸೆ ತೆಗೆಯುವ. ಇದರ ಮೇಲಿಂದ ಸ್ವಲ್ಪ ತುಪ್ಪ ಹಾಕಬೇಕು. ತುಪ್ಪ ಹಾಕಿದರೆ ಒಳ್ಳೆ ರುಚಿ ಆಗ್ತದೆ. ಒಳ್ಳೆ ಪಡ್ಡು ಪಡ್ಡು ಎಲ್ಲ ಮಾಡ್ತೇವಲ್ಲ, ಸ್ವೀಟ್ ಪಡ್ಡು, ಗುಳಿಯಪ್ಪ ಅಲ್ಲ, ಅದೇ ಟೇಸ್ಟ್ ಬರ್ತದೆ. ಒಮ್ಮೆ ತಿರುಗಿಸಿ ಹಾಕುವ ಇದನ್ನು. ಸ್ವೀಟ್ ದೋಸೆ ಇದು ಹಲಸಿನಕಾಯಿ ಬೀಜದ ಸ್ವೀಟ್ ದೋಸೆ. ಬಿಸಿ ಬಿಸಿ ಉಂಟು, ತುಂಬ ಬಿಸಿ ಉಂಟು.
ಹಾಂ.
ಆಯಿತಾ?
ಹ್ಞೂ.
ಮೆಲ್ಲ.
ಹ್ಞೂ. ಹ್ಞೂ.
ಒಳ್ಳೆ ಉಂಟಾ?
ಹ್ಞೂ, ಸೂಪರ್.
ಒಳ್ಳೆ ರುಚಿಯಾ?
ಹ್ಞೂ.
ಮತ್ತೆ ನೀನು ಹೇಳಿದೆ ಸ್ವೀಟ್ ದೋಸೆ ಎಲ್ಲ ನನಗೆ ಮೆಚ್ಚುವುದಿಲ್ಲ, ಖಾರದ್ದೇ ಆಗಬೇಕು ಅಂತ, ಹೌದಾ?
ಹ್ಞೂ.
ಒಂದೆರಡು ನಿಮಿಷ ಮುಚ್ಚಿಡುವ. ಹಲಸಿನಕಾಯಿಯ ಬೀಜದ್ದು ದೋಸೆ. ಸ್ವೀಟ್ ಬೇಕಿದ್ರೆ ಸ್ವಲ್ಪ ಬೆಲ್ಲ ಕಾಯಿ ತುರಿ ಹಾಕಿ ಅಕ್ಕಿಯೊಂದಿಗೆ ರುಬ್ಬಿದರೆ ಆಯಿತು. ಒಂದು ಸ್ವಲ್ಪ ಹಲಸಿನಕಾಯಿ ಬೀಜ ಹಾಕಿ ರುಬ್ಬಿದರೆ ಸ್ವೀಟ್ ದೋಸೆ. ಅದರಲ್ಲಿ ಮಸಾಲೆ ದೋಸೆ, ಸ್ವಲ್ಪ ಗರಮ ಗರಮ ಆಗಿರುವಂಥ ಮಸಾಲೆ ದೋಸೆ, ಒಳ್ಳೆ ಪರಿಮಳ ಪರಿಮಳ ಆಗಿರುವಂಥ ಮಸಾಲೆ ದೋಸೆ ಬೇಕು ಆಗ್ಬೇಕಾದ್ರೆ ಈರುಳ್ಳಿ, ಹಸಿಮೆಣಸು ಮತ್ತು ಕರಿಬೇವಿನ ಸೊಪ್ಪು, ಶುಂಠಿ, ಸ್ವಲ್ಪ ಕೊತ್ತಂಬರಿ, ತೆಂಗಿನ ತುರಿ ಎಲ್ಲ ಹಾಕಿ ರುಬ್ಬಿ ಮಾಡ್ಬೋದು, ಒಳ್ಳೆಯದಾಗ್ತದೆ. ಅದಕ್ಕೊಂದು ಶುಂಠಿ ಚಟ್ನಿ ಒಂದ್ಸಲ ಟ್ರೈ ಮಾಡಿ ಹಲಸಿನಕಾಯಿ ಬೀಜ ಸಿಕ್ಕಿದರೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಇದುವರೆಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ ಯಾವ ರೀತಿಯಾಗಿದೆ ಅಂತ ಹೇಳಿ. ಮುಂದೆ ಇನ್ನೊಂದು ವಿಡಿಯೋಲಿ ಕಾಣುವ. ನಮಸ್ಕಾರ. ಹೇಗೆ ಇನ್ನೊಂದು ಬೇಕಲ್ಲ ಖಾರದ್ದ
ಹ್ಮ್ ಚಪ್ಪೆ.
ಸ್ವೀಟ್ ಅಕ್ಕ ಇದಕ್ಕ ನೋಡಿ, ದೋಸೆ ಸೂಪರ್ ಆಗಿದೆ.